ಅಂದ್ರೆ ನೀವೇ ಬರ್ತೀರಿಲ್ಲ ಏನು? ಉದಯಲಿಂಗ ನಿಮ್ಮ ಮನೆಗೆ ಬರ್ತಾನ? ಬರಂಗಿಲ್ಲ. ಇಲ್ಲಿ ಮಲ್ಲಮ್ಮ ಅಂತಾಳ, ನಾನಿದ್ದಲ್ಲಿಯೇ ನಮ್ಮ ದೇವರು ಬಂದಲ್ಲ. ಗಂಡನೇ ಪರದೈವ ಅಂತ ತಿಳ್ಕೊಂಡಂತ ಮಹಾಸಾಧ್ವಿ ಮಲ್ಲಮ್ಮ ಓಡಿ ಹೋಗಿ ಗಂಡನ ಪಾದಕ್ಕೆ ಬೀಳುತ್ತಾಳ. ನನ್ನ ದೇವರು ನನಗೆ ದರ್ಶನ ಕೊಟ್ಟ ಇದ್ದಲ್ಲಿ ಅಂತ ತಿಳ್ಕೊಂಡು ಆವಾಗ ಆನಂದದಿಂದ ಇರುವಾಗ ಭರಮಂತನ, ನಾ ನಿನ್ನ ಮಲ್ಲಯ್ಯಗೆ ದರ್ಶನ ಮಾಡಬೇಕು, ಇದೀಗ ಕುಂತಿದ್ದಲ್ಲ ಜಂಗಮ ಎಲ್ಲಿ ಹೋದ, ಅವನಿಗೆ ಕರೆಸು ಅಂತಂದಾಗ ಆಕೆ ಅಂತಾಳ, ಯಾವಾಗ ಬರ್ತಾನೋ ಯಾವಾಗ ಹೋಗ್ತಾನೋ ಗೊತ್ತಿಲ್ಲ ನನಗೆ, ಅವ ಬೇರೆ ಜಂಗಮ ಅಲ್ಲ, ಜಗದೊಡೆಯನಾದಂಥ ಮಲ್ಲಯ್ಯನೇ ಜಂಗಮನಾಗಿ ಬಂದಾನ, ಅವನ ದರ್ಶನ ನನಗೆ ಮಾಡಿಸು, ಇಲ್ಲ ಅಂದ್ರೆ ಈ ಗುಡ್ಡದಿಂದ ಈ ಬೆಟ್ಟದಿಂದ ಹಾರಿ ಪ್ರಾಣ ಬಿಡುತ್ತೇನೋ ತಂದಾಗ ಜೀವದ ಮ್ಯಾಗಿನ ಹಂಗ ದೊರೆದು ನಿಂತಾಗ ಮಲ್ಲಮ್ಮ ಕೂಗಿ ಕರೀತಾಳ. ಯಾರಿಗೆ? ಜಗದೊಡೆಯನಾದಂಥ ಪರಮಾತ್ಮನಿಗೆ, ಮಲ್ಲಯ್ಯನಿಗೆ. ಕೂಗಿ ಕರೆದಾಗ ಅಲ್ಲಿ ಮಲ್ಲಯ್ಯ ಪ್ರತ್ಯಕ್ಷ ಆಗ್ಯಾನ. ಪ್ರತ್ಯಕ್ಷ ಆದಾಗ ಬರ್ಮ ಹೋಗಿ ಮಲ್ಲಯ್ಯನ ಪಾದಕ್ಕೆ ಬಿದ್ದಾನ. ನೋಡ್ರಿ, ಮಲ್ಲಮ್ಮ ಒಬ್ಬಕ್ಕಿನೇ ಭಕ್ತಿ ಮಾಡ್ಯಾಳ, ಇಬ್ರು ಗಂಡ ಹೆಂಡತಿ ದರ್ಶನ ಪಡ್ಕೊಂಡಾರ. ಎಂತ ವಿಚಿತ್ರ. ಅದಕ್ಕೆ ಹೇಳ್ತಾರೆ ಮನ್ಯಾಗ ಒಬ್ಬರೇ ಪುಣ್ಯ ಮಾಡೋರು ಇರಬೇಕು ಅಂತ. ಅಷ್ಟೇ ಅಲ್ಲ, ಮಲ್ಲಮ್ಮ ಮನ್ಯಾಗ ಮಂದಿಗೆಲ್ಲ ದರ್ಶನ ಮಾಡಿಸ್ತಾಳೇನ, ಮುಂದೆ ಕೇಳ್ರಿ ನೀವು. ಭರ್ಮನ ಹುಚ್ಚ ದೂರ ಆಗಿ ಬಿಡ್ತದ. ದೂರ ಆದಾಗ ಮಲ್ಲಮ್ಮಗೆ ಹೇಳ್ತಾನ, ಮಲ್ಲಮ್ಮ ನೀ ಸಾಧಾರಣವಾದಂಥ ಮನುಷ್ಯಳಲ್ಲ, ನೀ ಅಡವ್ಯಾಗಿರಬಾರದು. ಮನ್ಯಾನವರು ಸುಳ್ಳು ಹೇಳಿ ನನಗ ನಿನಗ ಅಗಲಿಸಿ ದೂರ ಮಾಡ್ಯಾರ, ಇನ್ನು ಮುಂದೆ ನಾವು ಒಟ್ಟಾಗಿ ಇರೋಣ, ಮನೆಗೆ ಹೋಗು ನಡಿಯ ತಂದಾಗ ಆವಾಗ ಮಲ್ಲಮ್ಮ ಅಂತಾಳ, ಒಂಜರ ಕೂಡ್ರಿ ಆರಾಮ್ ಮಾಡಿ ಹೋಗೋನು ಅಂತ ತಿಳ್ಕೊಂಡು ಕುಳಿತುಕೊಂಡಾಗ ಮಲ್ಲಮ್ಮ ಅಂತಾಳ, ಮನ್ಯಾನವ್ರಿಗೆ ಬೈಬೇಡ್ರಿ, ಅವರು ಬಹಳ ಒಳ್ಳೆ ಕೆಲಸ ಮಾಡ್ಯಾರ ನಮಗೆ, ಅವ್ರಿಗೆ ಗೊತ್ತಿರ್ಲಾರ್ದೆ ನಮ್ಮ ಮ್ಯಾಲ ಉಪಕಾರ ಮಾಡ್ಯಾರ. ಏನು ಉಪಕಾರ ಮಾಡ್ಯಾರ ಅಂತ ಬರ್ಮ. ಅಲ್ಲ, ಅವ್ರು ನನಗೆ ಅಡವಿ ಕಳಿಸಿದ್ದಿಲ್ಲ ಅಂತಂದ್ರ ನಾ ಮಲ್ಲಯ್ಯನ ಧ್ಯಾನ ಮಾಡ್ತಿದ್ದಿಲ್ಲ, ಮನೆ ಕೆಲಸದಾಗ ಮಲ್ಲಯ್ಯಗೆ ಮರೆತು ಬಿಡ್ತಿದ್ದ. ಅವರು ಉಳ್ಳಕ್ಕೆ ಏನೂ ಕೊಡ್ತಿದ್ದಿಲ್ಲ ಅಂದ್ರ, ಊಟಕ್ಕೇನೂ ಕೊಡ್ತಿದ್ದಿಲ್ಲ ಅಂತಂದ್ರ ನಾ ಮಲ್ಲಯ್ಯಗೆ ನೈವೇದ್ಯ ಮಾಡೋದು ಆಗ್ತಿದ್ದಿಲ್ಲ. ಅವರೆಲ್ಲಾಗ ಒಳ್ಳೇದು ಮಾಡಿ ನನಗೆ ಅಡವಿ ಕಳಿಸ್ಯಾರ ಅಂತ ತಿಳ್ಕೊಂಡು ನಾ ಮಲ್ಲಯ್ಯನ ಧ್ಯಾನ ಮಾಡ್ದ, ಮಲ್ಲಯ್ಯ ನನಗೆ ದರ್ಶನ ಕೊಟ್ಟ. ಮತ್ತ ನಿಮಗ ನನಗೆ ಕೊಂದ ಬಾ, ನನಗೆ ಕಡದ ಬಾ ಅಂತ ತಿಳ್ಕೊಂಡು ಕೊಳ್ಳಿ ಕೊಟ್ಟು ಕಳಿಸಿದ್ದಿಲ್ಲ ಅಂದ್ರೆ ನೀವು ಇಲ್ಲಿ ಬರ್ತಿದ್ದಿಲ್ಲ.
ಅವ್ರು ದೊಡ್ಡ ಉಪಕಾರ ಮಾಡ್ಯಾರ ನಿಮಗೆ ಕೊಟ್ಟು ಕಳಿಸಿ. ನೀವು ಬಂದ್ರಿ, ನಿಮಗೂ ಮಲ್ಲಯ್ಯನ ದರ್ಶನ ಆಯಿತು, ನಿಮ್ಮ ಮ್ಯಾಲೂ ಮನೆಯವ್ರದ್ದು ಬಹಳ ಉಪಕಾರ ಅದ ಅಂದಳು. ನೋಡ್ರಕಿ ಕಾಡದವರಿಗೆ ನಮಗೆ ಯಾರೇ ಏನಾರೇ ಅಂದ್ರು ಅಂತಂದ್ರೆ ಅವ್ರಿಗೆ ಒಳ್ಳೆ ಭಯ ತನಕ ನಮಗೆ ಸಮಾಧಾನ ಆಗಂಗಿಲ್ಲ. ಅವ್ರು ಒಂದು ಬೈದಿರಂದ್ರೆ ನಾವು ನಾಲ್ಕು ಬೈದು ಕಡ್ಯಾಕಾಗವ್ರು. ಬೈದವರು ಬೈನಕಾಯಿ ಆಯ್ತ, ಬೈಸ್ಕೊಂಡವರು ಮಾವಿನಕಾಯಿ ಆಯ್ತು. ಬೈಬೇಕು ನಮಗೆ, ಬೈಬೇಕಲ್ಲ. ಸುಮ್ಮನೆ ಬೈಯೋದಲ್ಲ, ನಮ್ಮ ಕರ್ಮ ತೊಳೆಯುವುದಕ್ಕಾಗಿ ಅವ್ರು ಬೈತಿರ್ತಾರೆ. ನಮ್ಮ ಪಾಪಗಳನ್ನು ದೂರ ಮಾಡುವುದಕ್ಕಾಗಿ ಅವರು ನಮ್ಮನ್ನು ನಿಂದ ಮಾಡ್ತಿರ್ತಾರೆ. ಯಾವಾಗಲೂ ನಿಂದಕರು ಮನೆ ಮುಂದಿರ್ಬೇಕಂತ. ನಿಂದ ಮಾಡೋರು ನಮ್ಮ ಮನೆ ಮುಂದೆ ಇರ್ಬೇಕವರು. ನಿಂದಕರು ಇದ್ರು ಅಂತಂದ್ರೆ ನಮ್ಮ ಬದುಕು ಸ್ವಚ್ಛಾಗಿ ಹೋಗಿಬಿಡ್ತದಂತ. ನಿಂದನ ಮಾಡೋರು ನಮ್ಮ ಬದುಕನ್ನ ಸ್ವಚ್ಛ ಮಾಡ್ತಾರ. ಅದಕ್ಕೆ ಮನ್ಯಾನವರು ಬಹಳ ಉಪಕಾರ ಮಾಡ್ಯಾರ, ಅವ್ರಿಗೆ ಬೈಯೋದು ಬೇಡ ಅಂತ ತಿಳ್ಕೊಂಡು 4 ದಿನ ಇಲ್ಲೇ ಇರೋನು ಆರಾಮ ಅಂತ ತಿಳ್ಕೊಂಡು ಗುಡಿಸಲದೊಳಗೆ ಇರ್ತಾರೆ. ಇವ್ರ ಗುಡಿಸಲು ಪಕ್ಕದೊಳಗ ಒಂದು ಕುಟುಂಬ ದಿನಾ ಜಗಳಾಡ್ತಿರ್ತದ. ಗಂಡ ಹೆಂಡತಿ ಅಂತಂದ್ರೆ ಕೇಳಬೇಡ, ಹಾವ ಮುಂಗುಲಿ ಇದ್ದಂಗೆ. ಗಂಡ ಏನಾರೇ ಅಂದ ಅಂದ್ರೆ ಹೆಂಡತಿ ಸಿಟ್ಟಿಗೆ ಬರೋದು, ಹೆಂಡತಿ ಏನಾರೇ ಅಂದಳು ಅಂದ್ರೆ ಗಂಡ ಸಿಟ್ಟಿಗೆ ಬರೋದು. ಒಂದಿಲ್ಲ ಒಂದು ವಿಷಯ ತೆಕ್ಕೊಂಡು ಸದಾ ಜಗಳ ಮಾಡ್ಕೋತ ಜಗಳ ಮಾಡ್ಕೋತ ಮನೆಯೊಳಗೆ ಗಂಡ ಹೆಂಡತಿ ಇರ್ತಿದ್ರು. ಗಂಡ ಸಿಟ್ಟಿಗೆ ಬಂದು ದುಡಿಲಿಕ್ಕೆ ಹೋಗ್ಲಾರ್ದೆ ಮನೆಯಾಗೆ ಕುಂಡಿರ್ತಿದ್ದ. ಹಿಂಗಾಗಿ ಬಡತನ ಬಂದು ಬಿಡ್ತು. ಇವರಿಬ್ಬರು ನಡ್ಬರ್ಕ ಇವ್ರವು ಬಂದಿದ್ದಳು. ಈಕೆ ಮಗಳ ಪರವಾಗಿ ಹಳ್ಯಾಗ ಬೈತಿದ್ದಳು. ಯಾರು? ಸಿದ್ವೀರಮ್ಮ, ಸೂಗೀರಪ್ಪ, ಸಿದ್ವೀರಮ್ಮ ಅವರೆಲ್ಲ ಕೂಡಿ ಹಳ್ಯಾಗ ಬೈತಿದ್ದಳು ಮಗಳನ್ನ ಮೇಲ್ ಕಟ್ಟಿ. ಆವಾಗ ಜಗಳ ಇನ್ನೂ ಹೆಚ್ಚಾಯ್ತು. ಈಗ ಮೇಲ್ ಕಟ್ಟಿ ಹೇಳೋರು ಇದ್ರು ಅಂದ್ರೆ ಆಕೆ ಮಗಳು ಸುಮ್ಕೊಂಡಿರ್ತಾಳ, ಆಕೆ ಮತ್ತೆ ಕಾಲಕ್ಕೆದ್ರೆ ಬರಕಿನೇ. ಈಗ ನಿಮ್ಗೆ ಗಂಡ ಮನ್ಯಾಗ ಕಾಡ್ಲಿಕ್ಕತ್ರು ಅಂದ್ರೆ ನೀವು ಅವುಗಳಿಗೆ ಫೋನ್ ಮಾಡ್ತೀರಿ, ಯವ್ವ ಮತ್ತ ಹಿಂಗಲ್ಲಗತ್ತೆ ಅಣ್ಣ, ಮತ್ತೆ ಹಿಂಗಲ್ಲಗತ್ತಳ, ನೀನು ಬಿಡಬೇಡ ತಗೋ ಅಂದ್ರಿ ಅಂದ್ರೆ ಏನಾಗ್ತದ ಪರಿಸ್ಥಿತಿ? ಕೆಟ್ಟ ಹೋಗಿಬಿಡ್ತದ. ಬೈದು ಬಿಡಬೇಕಲ್ಲೇ. ತಂಗಿ, ಒಂದು ಮಾತು ಬರ್ತದ, ಒಂದು ಮಾತು ಹೋಗುತ್ತದ, ನೀರೇ ಸಮಾಧಾನ ಇರಬೇಕು. ಒಬ್ಬರು ಜಗಳ ಮಾಡ್ಲಿಕ್ಕತ್ರು ಅಂದ್ರೆ ಒಬ್ರು ಗಪ್ಪ ಇರಬೇಕು. ಇಬ್ರು ಗಂಡ ಹೆಂಡತಿ ಭಾಳ ಜಗಳ ಆಡ್ತಿದ್ರಂತ.
ಹೆಂಗೆ ಜಗಳಾಡ್ತಿದ್ರು ಅಂತ ಕೇಳಿದ್ರ ಒಂದು ನಿಮಿಷನೂ ಗಪ್ಪಿರೋರಲ್ಲ. ಈಕೆ ಒಂದು ಅಂದಾಳ ಅನ್ನೋದ್ರಾಗ ಅವ ಎರಡು, ಅವ ಎರಡು ಅಂತ ಅಂದ್ರೆ ಇವ ನಾಲ್ಕು. ಹಿಂಗೆ ಜಗಳ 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 ಬ್ಯಾಸರ ಆಗಿಬಿಡ್ತು. ಆಕೆ ಹೆಣ್ಮಗಳು ಒಂದಿನ ಮಠಕ್ಕೆ ಬಂದಳು, ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಅಂತಕ್ಕ. ಯಪ್ಪ, ಸಂಸಾರ ಕೆಟ್ಟದ ನಂದು, ಹೆಂಗಾರೆ ಮಾಡಿ ಸುರಳಿತ ಮಾಡ್ರಿ ಅಂದರು. ಯಾಕೆವ ಏನಾಗ್ಯದ? ಏನಿಲ್ರಿ, ಹೊತ್ತೊಂಟು ಹೊತ್ತು ಮುಣಗು ತನಕ ಗಂಡ ಹೆಂಡತಿ ಜಗಳಾಡಿ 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 ಸಂಸಾರ ಮುರ್ಲಿಕ್ಕೆ ಬಂದದ ನಮ್ಮದು ಅಂದಳಕ್ಕೆ. ಅವಾಗ ಗುರುಗಳಂದರು, ಆಯ್ತು ಹಿಂಗೆ ಮಾಡು, ಇಲ್ಲಿ ಬಾ ಅಂದರು. ಪೂಜೆ ಮಾಡ್ಕೋತ ಕುಂತಿದ್ರು ಅವರು. ಇಲ್ಲಿ ಬಾ, ಅಲ್ಲೊಂದು ಬಾಟ್ಲಿ ಅದು ತೊಗೊಂಡು ಬಾ ಅಂದರು. ಸಣ್ಣದ ಇಷ್ಟೇ ಕುಪ್ಪೆ ಇರ್ತಿದ್ದವಲ್ಲ ಅವಾಗ, ಇಂಜೆಕ್ಷನ್ ಮಾಡ್ಲಿಕ್ಕೆ ಮ್ಯಾಲ ಪ್ಲಾಸ್ಟಿಕ್ ಮುಚ್ಚಾಳ, ರಬ್ಬರ್ ಮುಚ್ಚಾಳ, ಸಣ್ಣ ಕುಪ್ಪೆ ಇರ್ತಿದ್ದು. ಅವು ಬಾಟ್ಲಿನ ಒಂದು ಕರೀತಾರೆ, ಕುಪ್ಪೆ ಅಂತಲೂ ಕರೀತಾರೆ. ಆ ಕುಪ್ಪೆದಾಗ ಏನು ಮಾಡಿದ್ರು, ಅವ್ರು ಪೂಜೆ ಮಾಡ್ಕೊಂಡು ತೀರ್ಥ ತುಂಬಿದ್ರು. ತೀರ್ಥ ತುಂಬಿ ಈಕಿನ ಕೈಯಾಗ ಕೊಟ್ಟರು. ನೋಡಿವ, ಗಂಡ ಮನ್ಯಾಗ ಹೆಜ್ಜೆ ಇಟ್ಟಾತಂದ್ರೆ ಬಾಟ್ಲಿ ಬಾಯಾಗ ಬೀಳ್ಬೇಕು. ಬಾಟ್ಲಿ ಬಾಯಾಗ ಹಿಡ್ಕೊಂಡು ಕುಂಡ್ರದು. ಗಂಡ ಹೊರಗೆ ಹೋಗೋ ತನಕ ಬಾಟ್ಲಿನೇ ತೆಗೆದಿಲ್ಲ ಬಾಯಂದು. ಹ್ಞೂ ರೀ ಅಂದಳು. ಹ್ಞೂ ಅಂದು ಮನೆಗೆ ಬಂದಳು. ಗಂಡ ಹೊರಗಿಂದೆ ಒದರಾಡ್ಕೋತೆ ಬಂದ. ಗುರುಗಳು ಹೇಳಿರಲ್ಲ, ಬಾಟ್ಲಿ ಒಗದಳೆ ಬಾಯಾಗ. ಬಾಯಾಗ ಬಾಟ್ಲಿ ಬಿತ್ತಂದ್ರೆ ಮಾತಾಡಕ್ ಬರ್ತದ. ಗಂಡ ಒದರ್ತು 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 ಒದರ್ತು, ಇದರಿನವ್ರು ಬೈದ್ರೆ ಬೈಲಿಕ್ಕೆ ಮನ್ಸು ಬರ್ತದ. ಮತ್ತೆ ಇದರಿನವ್ರು ಗಪ್ಪೆ ಕೂತ್ರು ಅಂತಂದ್ರೆ ಇದು ತಾಸು ತನಕ ಒದರಾಡಿ ಬ್ಯಾಸರಿಸಿ ಹೋಯ್ತ್ರಿ. ಗಂಡ ಹೋದಲ್ಲ, ಬಾಟ್ಲಿ ತೆಗೆದು ಜಗಲಿ ಮೇಲೆ ಇಡಕ್ಕಿ. ಮತ್ತೆ ಗಂಡ ಮನೆಗೆ ಬಂದ, ಬಾಟ್ಲಿ ಬಾಯಾಗ ಬಿತ್ತೆ. ಬಾಟ್ಲಿ ಹಿಡ್ಕೊಂಡು ಕುಂಡ್ರಕ್ಕಿ. ಮರುದಿನ ಅರ್ಧ ತಾಸೆ ಬೈದ, ಮುಂದ 15 ನಿಮಿಷ ಬೈದ. ಅವ ಗಂಡ ನೋಡಿದಳಲ್ಲ, ಬಾಟ್ಲಿ ಬಾಯಿ ಹಿಡ್ಕೊಂಡು ಕುಂಡ್ರಕ್ಕಿನಿ. ಒಂದು ತಿಂಗಳದಾಗ ಜಗಳೇ ಹೋಯ್ತ್ರಿ ಮನ್ಯಾಂದ. ಅದ್ರಾಗ ನೀರು ಆಗಲಕ್ಕೆ ಬಂದಿದ್ದು. ಭಾಳ ಚಂದ ನಡೀತು ಸಂಸಾರ ಅವ್ರದ್ದು. ಮತ್ತೆ ಮಠಕ್ಕೆ ಬಂದರು, ಗುರುಗಳ ನೀವೇನು ತೀರ್ಥ ಕೊಟ್ಟಿರಿಲ್ಲ, ಆ ಬಾಟ್ಲಿ ಭಾಳ ಭಾರಿ ಅದ್ರಿ, ನಮ್ಮದೆಲ್ಲ ಜಗಳೇ ಬಂದೈತೆ ನೋಡ್ರಿ. ನಮ್ಮ ಜಗಳೇ ಇಲ್ಲಿ ನಾವು ಭಾಳ ಚಂದ ಇದ್ದೇವೆ ಗಂಡ ಹೆಂಡತಿ, ಇದ್ರನ್ನು ಎಲ್ಲ ತೀರ್ಥ ಆಗ್ಯಾವ, ಇನ್ನೊಂದಿಷ್ಟು ತುಂಬಿ ಕೊಡ್ರಿ ಅಂದಳು. ತಂಗಿ, ತೀರ್ಥದಾಗ ಶಕ್ತಿ ಇಲ್ಲ, ನೀನು ಬಾಟ್ಲಿ ಬಾಯಾಗ ಇಡೋಣ ಮಾತು ಬರ್ತಿತ್ತಿಲ್ಲ ನಿನಗೆ, ಆ ಮಾತಿನಾಗ ಶಕ್ತಿ ಅದ. ಗುರುಗಳ ಉಪದೇಶ ಹಂಗಿರ್ತದ.
ಮನಿಯಾಗ ಗಂಡ ಹೆಂಡತಿ ನಗು ನಗುತ್ತ ಒಂದಾಗಿ ಇರಬೇಕಾ, ನಿಮ್ಮಯ ನಗು ಜೀವನ ನೆರೆ ಮನೆಯವರು ನೋಡಿ ನೋಡಿ ಎಲ್ಲ ಜನ ಕಲಿಯಲೇಬೇಕಾ.
ಮನೆಯಾಗ ಗಂಡ ಹೆಂಡತಿ ನಗು ನಗುತ್ತ ಒಂದಾಗಿ ಇರಬೇಕಾ. ನಿಮ್ಮಯ ನಗು ಜೀವನ ನೆರೆ ಮನೆಯವರು ನೋಡಿ ನೋಡಿ ಎಲ್ಲ ಜನ ಕಲಿಯಲೇಬೇಕಾ. ಊರ ಜನರೆಲ್ಲ ನಿಮಗ ಹೊಗಳಬೇಕಾ. ಮನೆಯಾಗ ಮನೆಯಾಗ ಗಂಡ ಹೆಂಡತಿ ನಗು ನಗುತ್ತ ಒಂದಾಗಿ ಇರಬೇಕಾ. ನಿಮ್ಮಯ ನಗು ಜೀವನ ನೆರೆ ಮನೆಯವರು ನೋಡಿ ನೋಡಿ ಎಲ್ಲ ಜನ ಹೊಗಳಲೇಬೇಕಾ. ಬಡತನ ಬಂದಾಗ ಹೊಟ್ಟೆಗಿಟ್ಟು ಸಿಗದಾಗ ಮಂದಿ ಮನೆಯ ಮುಂದ ಹೋಗಿ ನಿಲ್ಲುವುದಾಕ. ಬಡತನ ಬಂದಾಗ ಹೊಟ್ಟೆಗಿಟ್ಟು ಸಿಗದಾಗ ಮಂದಿ ಮನೆಯ ಮುಂದ ಹೋಗಿ ನಿಲ್ಲುವುದ್ಯಾಕ? ನಮ್ಮ ಮನೆಯ ಗೋಳು ಅವರಿಗೆ ಹೇಳುವುದ್ಯಾಕ? ಗಂಡನ ಜೊತೆಗೂಡಿ ಬಾಳಲೇಬೇಕಾ, ಗಂಜಿ ಕುಡಿದರು ನೀ ಬದುಕಬೇಕಾ, ತಾಯಿ ತಂದೆ ಹೆಸರ ತರಬೇಕಾ ಮಗಳೇ, ತಾಯಿ ತಂದೆ ಹೆಸರ ತರಬೇಕಾ. ಮನೆಯಾಗ ಮನೆಯಾಗ ಗಂಡ ಹೆಂಡತಿ ನಗು ನಗುತ್ತ ಒಂದಾಗಿ ಇರಬೇಕಾ. ನಿಮ್ಮಯ ನಗು ಜೀವನ ನೆರೆ ಮನೆಯವರು ನೋಡಿ ನೋಡಿ ಎಲ್ಲ ಜನರು ಹೊಗಳಲೇಬೇಕಾ. ಊರ ಜನರೆಲ್ಲ ನಿಮಗ ಹೊಗಳಬೇಕಾ. ಮಾಡಿಕೊಂಡ ಹೆಂಡತಿಗೆ ನೆಮ್ಮದಿಯ ನೀಡುತ್ತ ಮಡದಿಗಾಗಿ ಮಾನ ಮೀಸಲಾಗಿರಬೇಕಾ. ಮಾಡಿಕೊಂಡ ಹೆಂಡತಿಗೆ ನೆಮ್ಮದಿಯ ನೀಡುತ್ತ ಮಡದಿಗಾಗಿ ಮಾನ ಮೀಸಲಾಗಿರಬೇಕಾ. ತಿಳಿದು ತಿಳಿದು ಹೆಂಡತಿಗೆ ಬಡಿಯುವುದ್ಯಾಕ? ತವರಿನಿಂದ ತರಲೆಂದು ಬಯಸುವುದ್ಯಾಕ? ತವರಿನಿಂದ ತರಲೆಂದು ಬಯಸುವುದ್ಯಾಕ? ತರವಲ್ಲ ನಿನ್ನ ನಡತೆ ಈ ಜೀವನಕ ಮನವೇ, ತರವಲ್ಲ ನಿನ್ನ ನಡತೆ ಈ ಜೀವನಕ. ಮನೆಯಾಗ ಮನೆಯಾಗ ಗಂಡ ಹೆಂಡತಿ ನಗು ನಗುತ್ತ ಒಂದಾಗಿ ಇರಬೇಕಾ. ನಿಮ್ಮಯ ನಗು ಜೀವನ ನೆರೆ ಮನೆಯವರು ನೋಡಿ ನೋಡಿ ಎಲ್ಲ ಜನರು ಕಲಿಯಲೇಬೇಕಾ. ಊರ ಜನರೆಲ್ಲ ನಿಮಗ ಹೊಗಳಬೇಕಾ. ಬಡವ ಗಂಡ ದುಡಿ ದುಡಿದು ತಂದು ತಂದು ಕೊಟ್ಟರು ಹುಚ್ಚಿಯಂತೆ ಬಗಳ ಭಂಡ ಮಾಡುತ್ತೀಯಾಕ. ಬಡವ ಗಂಡ ದುಡಿ ದುಡಿದು ತಂದು ತಂದು ಕೊಟ್ಟರು ಹುಚ್ಚಿಯಂತೆ ಬಗಳ ಬಂಡ ಮಾಡುತ್ತೀಯಾಕ. ದುರ್ಗಿಯಂತೆ ಕದನ ನೀ ಮಾಡುತ್ತೀಯಾಕ. ಬಾಳು ಬಂಡಿ ನಗು ನಗುತ್ತ ಸಾಗಲೇಬೇಕ. ಬದುಕಿನಲ್ಲೂ ನಿಜದಿ ಸ್ವರ್ಗ ಕಾಣಲೇಬೇಕ. ಚಂದಾಗಿ ಸಂಸಾರ ಮಾಡಬೇಕ ಮಗಳೇ, ಚಂದಾಗಿ ಸಂಸಾರ ಮಾಡಬೇಕ. ಮನೆಯಾಗ ಮನೆಯಾಗ ಗಂಡ ಹೆಂಡತಿ ನಗು ನಗುತ್ತ ಒಂದಾಗಿ ಇರಬೇಕ. ನಿಮ್ಮಯ ನಗು ಜೀವನ ನೆರೆ ಮನೆಯವರು ನೋಡಿ ನೋಡಿ ಎಲ್ಲ ಜನ ಕಲಿಯಲೇಬೇಕ. ಊರ ಜನರೆಲ್ಲ ನಿಮಗ ಹೊಗಳಬೇಕ. ಊರರೆಲ್ಲ ಜನರು ನಿಮಗ ಹೊಗಳಬೇಕ.
ಕೂಡ್ರಿ ತೆಳಗ, ಕೂಡ್ರಿ ತೆಳಗ. ಒಬ್ಬರ ಮೇಲಾರೆ ನಂಬಿಕೆ ಇಡಬೇಕು. ಆಕೆ ಗುರುಗಳು ಕೊಟ್ಟದ ತೀರ್ಥದ ಮೇಲೆ ನಂಬಿಕೆ ಇಟ್ಟೋಳಲ್ಲ, ಅವ್ರ ಜಗಳ ಕಮ್ಮೈತಿಲ್ಲ. ನಂಬಿಕೆ ಅನ್ನೋದು ಬಹಳ ದೊಡ್ಡದದು. ಎಲ್ಲಿ ನಂಬುತ್ತಿರಲ್ಲ ಅಲ್ಲೇ ದೇವ್ರದ. ನಂಬಿಕೆ ಅನ್ನೋದು ಹೆಂಗಿರ್ತದ ಕೇಳ್ರಿ. ಇಬ್ರು ಗಂಡ ಹೆಂಡತಿ ಹೊಸದಾಗಿ ಮದುವೆ ಆಗ್ಯಾರ. ಬೇರೆ ಊರಿಗೆ ನೌಕರಿ ಬಂದದ ಅವನಿಗೆ. ಅಲ್ಲೇ ಹೋಗಿ ಮನೆ ಮಾಡಿಕೊಂಡು ನೌಕರಿ ಮಾಡ್ಲಕತ್ತೇನ.
ಹೆಂಡತಿ ಒಂದಿನಾನು ಹೊರಗೆ ಒಯ್ದಿಲ್ಲ. ಸಿಟ್ಯಾಗ ಅದಾರ, ಒಂದಿನಾನು ಹೊರಗೆ ಹೋಗಿಲ್ಲ. ಹೆಂಡತಿನೂ ನಡಿ ಎಂದಿಲ್ಲ. ಹೋಗುನ್ರಿ ಇಂತಲ್ಲಿ ಅಂತ ಎಂದು ಆಕಿನೂ ಕೇಳಿಲ್ಲ. ಒಂದಿನ ವಿಚಾರ ಮಾಡ್ದ, ನನ್ನ ಹೆಂಡತಿಗೆ ಇಷ್ಟು ವರ್ಷ ಆಯ್ತು ಬಂದು ಒಂದಿನಾನು ಎಲ್ಲಿ ಕರ್ಕೊಂಡು ಹೋಗಿಲ್ಲ, ನಾಳೆ ಸಿನಿಮಾಕ್ಕೆ ಕರ್ಕೊಂಡು ಹೋಗ್ಬೇಕು, ಸಿನಿಮಾಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡಿ ಸಿನಿಮಾ ಟಿಕೆಟ್ ತೊಳಕ ಥಿಯೇಟ್ರಿಗೆ ಹೋದ. ಅವಾಗೆಲ್ಲ ಥಿಯೇಟ್ರಿಗೆ ಹೋಗಿ ಸಿನಿಮಾ ಟಿಕೆಟ್ ತೊಗೊಂಡು ನೋಡೋದಿತ್ತು. ಈಗೆಲ್ಲ ಯೂಟ್ಯೂಬ್ನಾಗ ಮನೆಯಾಗೆ ಬರ್ತಾವೆಲ್ಲ. ಈಗ ಅವಾಗ ಟಿಕೆಟ್ ಬ್ಲಾಕ್ನಾಗ ಮಾರ್ತಿದ್ರು, ಕ್ಯೂನಾಗ ಸಿಗ್ತಿದ್ದಿಲ್ಲ. 500 ರೂಪಾಯಿ ಒಂದೊಂದು ಟಿಕೆಟ್, ಎರಡು ತೊಗೊಂಡ್ರಿ 1000 ರೂಪಾಯಿ ಕೊಟ್ಟು. ಮನೆಗೆ ಹೋದ. ಮನೆಗೆ ಹೋಗಿ ಹೆಂಡ್ತಿಗಂದ, ಅಲ್ಲ ಮತ್ತೆ ಎರಡು ಸಿನಿಮಾ ಟಿಕೆಟ್ ತಂದಿದ, ಮತ್ತು ನಡಿ ಸಿನಿಮಾಕ್ಕೆ ಹೋಗೋನು ಅಂತಂದ. ನಡಿ ಅಂದಾಗ ಗಂಡ ಹೋಗ್ತಾನ ಅಂತಂದ್ರೆ ಆಯ್ತು ಬರ್ತೇನ್ರಿ, ಸಿನಿಮಾ ಯಾವಾದ್ರಿ ಅಂದಳು. ಮೈನೆ ಪ್ಯಾರ್ ಕಿಯಾ ಅಂದ. ಮೈನೆ ಪ್ಯಾರ್ ಕಿಯಾ ಸಿನಿಮಾ ಬಂದದ, ನಡಿ ಹೋಗಿ ನೋಡಿ ಬರೋಣ. ಆಯ್ತು ನಡ್ರಿ ಅಂತ ತಿಳ್ಕೊಂಡು ಒಂದು ಅರ್ಧ ತಾಸ ಮೇಕಪ್ ಆದೋಡ್ರಿ. ನಿಮ್ಮದು ಹೇಳಲ್ಲವ, ಆ ಕಡೆ ನಮ್ಮ ಕಡೆದು ಹೇಳ್ತೇನೆ. ಹೆಣ್ಮಕ್ಳು ಕನ್ನಡಿ ಮುಂದೆ ನಿಂತರು ಅಂತಂದ್ರೆ ಕನ್ನಡಿಯರೇ ಒಂದು ಹೊಡಿಬೇಕು, ಇಲ್ಲ ಡಬ್ಬೆನ ಪೌಡರೇ ಆಗಬೇಕು. ಸೈಡ್ ಪದರ ಶೇರಿ ಉಟ್ಕೊಂಡು ಸ್ಕೂಟಿ ಮೇಲೆ ಕುಂತು ಬಂದರು ಸಿನಿಮಾ ನೋಡ್ಲಿಕ್ಕೆ. ಹೊರಗೆ ಬಂದು ಪಾನಿಪುರಿ ತಿಂದರು. ಪಾನಿಪುರಿ ತಿಂದು ಥಿಯೇಟ್ರದಾಗ ಹೋಗಿ ಇಬ್ಬರು ಕುಂತರು. ಬಾಲ್ಕನಿ ಮ್ಯಾಗ ಟಿಕೆಟ್ ತೆಗೆದಿದ್ರು ಅವರು, ಮ್ಯಾಲ ಹೋಗಿ ಕುಂತರು. ಇನ್ನೇನು ಸಿನಿಮಾ 5 ನಿಮಿಷನಾಗ ಚಾಲು ಆಗೋದಿತ್ತು. ಈಕಿ ಭಯಂಕರ ತಲೆ ಹತ್ತಿ ಬಿಡ್ತ್ರಿ. ಆಕಿ ಅಂದಳು, ತಲೆನೇ ಒಡೆದು ಹೋಗ್ತದ್ರಿ ನಂದಂದಳು. ನನಗಂತೂ ಸಿನಿಮಾ ನೋಡೋದಾಗಂಗಿಲ್ಲ, ನಡ್ರಿ ಮನೆಗಂದಳು. ಅವ ಅಂದ, 1000 ರೂಪಾಯಿ ಟಿಕೆಟಿಗೆ ಹೊಳ್ಳಿ ಯಾರೂ ತೊಳಂಗಿಲ್ವಿ, ಅದು 1000 ರೂಪಾಯಿ ಮುನಿ ಹೋತವ, ಮಾಡೋದು ಹೆಂಗೆ? ಏ ನನಗಂತೂ ಸಾಧ್ಯನೇ ಇಲ್ಲ ಅಂದಳು ಆಕಿ. ನೀವು ನಡ್ರಿ, ಅರ್ಜೆಂಟ್ ಮನೆಗೆ ಹೋಗೋಣ ನಡ್ರಿ, ದಮ್ ಇಲ್ಲಿ ಯಾರು ಡಾಕ್ಟರ್ ಬಂದಾರ ನೋಡ್ತಾ ತಿಳ್ಕೊಂಡು ಹೆಂಡತಿಗೆ ಅಲ್ಲೇ ಕುಂಡ್ರಿಸಿ ಸಿನಿಮಾ ಥಿಯೇಟ್ರದಾಗ ಡಾಕ್ಟರ್ ಹುಡುಕ್ಯಾಡಕತ್ರಿ. ಅಲ್ಲಿ ಡಾಕ್ಟರ್ ಬಂದಿರ್ತಾನ, ಇಲ್ಲ ಬಂದ್ರೆ ಬರಲಿಕ್ಕ ಗುಳಿ ತಂದಿರ್ತಾನ, ಏನು ಇಂಜೆಕ್ಷನ್ ತಂದಿರ್ತಾನ. ಹುಡ್ಕ್ಯಾಡ್ಕೋತ ಹೋಗೋದ್ರೊಳಗೆ ಒಬ್ಬ ಡಾಕ್ಟರ್ ಕೂತಿದ್ದ. ಇವನಿಗೆ ಪರಿಚಯ ಇದ್ದವನೇ ಇದ್ದ. ಅವ ಅಂದ, ಸಾಹೇಬ್ರ ಭಾಳ ಚಲೋ ಐತ್ರಿ, ನನ್ನ ಹೆಂಡತಿಗರೇ ಭಯಂಕರ ತಲೆ ಎದ್ದದ, ಒಂದು ಗೋಳಿ ಇದ್ರು ಕೊಡ್ರಿ ಅಂದ. ಅವ ಡಾಕ್ಟರ್ ಅಂದ, ಇಲ್ಲ ಅಂದ್ರೆ ಈ ಪೇಷಂಟ್ ಮತ್ತೊಂದು ಕಡೆ ಹೋಗ್ತದ. ಮೊನ್ನೆ ಅಪ್ಪ ಅವ್ರು ಹೇಳಿದ್ರಲ್ಲ, ಮಜ್ಜಿಗೆ ಕೊಡು ಅಂದ ಕೂಡಲೇ ಪೇಷಂಟ್ ಬತ್ತಂದತ್ತವ. ಒಂಜರ ಉಪ್ಪ ಬೆಳ್ಳುಳ್ಳಿ ಹಾಕಂದ್ರೆ ಯಪ್ಪ ಹೋಯ್ತು ಪೇಷಂಟ್ ಅಂದತ್ತ. ಇನ್ನು ಇಲ್ಲ ಅಂದ್ರೆ ಈ ಪೇಷಂಟ್ ಮತ್ತೊಂದು ಕಡೆ ಹೋಗ್ತದ. ಅವ ಏನು ಮಾಡ್ದ, ಕತ್ಲ್ಯಾಗ ಕೂತಿದ್ದ, ಸಣ್ಣಾಗಿ ಅಲ್ಲೇ ಕೂತಲ್ಲೇ ಒಂದು ಕೋಟಿನ ಗುಂಡೆ ಬಿಚ್ಚದ.
ಕೋಟಿನ ಗುಂಡಿ ಬಿಚ್ಚಿ ಅವನ ಕೈಯಾಗ ಕೊಟ್ಟ. ನೋಡ್ತಮ್ಮ, ಇದು ನುಂಗಬೇಡ ಅಂತ ಹೇಳು, ಸುಮ್ ಬಾಯ ಹಾಕೊಂಡು ಬಾಯಿ ಹಿಡ್ಕೊಂಡು ಕೂತ್ರು ತಲೆ ಕಮ್ಮ ಆಗ್ತದ, ಒಟ್ಟ ನುಂಗಬೇಡ ಅಂತ ಹೇಳು. ಹ್ಞೂ ರೀ ಅಂದ. ಹ್ಞೂ ಅಂದ. ಹ್ಞೂ ಅಂದು ತಗೊಂಡು ಬಂದ. ತಗೊಂಡು ಬಂದ ಹೆಂಡತಿಗೆ ಹೇಳ್ದ, ನೋಡಿಲ್ಲಿ ಡಾಕ್ಟ್ರ್ ಭಾಳ ಭಾರಿ ಅದಾರ, MBBS doctor ಅದಾರ, ಈ ಗೋಳಿ ಕೊಟ್ಟಾರ, ಇದು ನುಂಗಾದಿಲ್ಲ, ಸುಮ್ ಚಿಪ್ಕೋತ ಕುಂತು ಬಿಡೋದು, ತಲೆ ಕಡಿಮೆ ಆಗ್ತದ. ಹ್ಞೂ ರೀ ಅಂದಳು. ಹ್ಞೂ ಅಂದು ಬಾಯಾಗ ಗೋಳಿ ಹಿಡಿದಳು. 5 ನಿಮಿಷ ನಾ ತಲೆ ಕಮ್ಮ ಆಯ್ತು ರೀ. 3 ತಾಸು ಆರಾಮ ಸಿನಿಮಾ ನೋಡಿದಳು. ಎಂಥ ಗೋಳಿ ತಂದಿರಿ ಅಂದಳಕ್ಕಿ. 5 ನಿಮಿಷನ ತಲೆ ಕಮ್ಮ ಆಯ್ತಲ್ಲ, 3 ತಾಸು ಆರಾಮ ನಾ ಏನು ಮಾಡ್ದೆ, ಸಿನಿಮಾ ನೋಡ್ದೆ ನಡ್ರಿ ನಿಮ್ಮ ಮನೆಗೆ ಹೋಗೋಣ ಅಂತ ತಿಳ್ಕೊಂಡು ಇವ್ರು ಹೊಂಟ್ರು. ಅವ ಡಾಕ್ಟ್ರ್ ಬಂದು ಹದಿಯಾಗೆ ನಿಂತಿದ್ದ ಬಾಗಲ್ದಾಗ. ಇವ ಮತ್ತು ತಲೆ ಆರಾಮ ಐತೇನು? ಹ್ಞೂ ಆರಾಮ ಐತ್ರಿ, ಗೋಳಿ ಭಾಳ ಭಾರಿ ಅದ್ರಿ. ಎಲ್ಲಿ ನುಂಗಿರೇನೋ? ಏನ ಇಲ್ರಿ ಬಾಯಾಗ ಆದ್ರಿ ಅಂದಳು. ತರಿ ಈ ಕಡೆ ಅಂದ. ಯಾಕ್ರಿ ಅಂದಳಕ್ಕಿ. ಯವ್ವ ನಾನು ಕೋಟಿನ ಗುಂಡದ ಮನ್ಯಾಗ ಬಾದ್ರ ನಾನು ಹೆಣತಿ ಬಿಡಂಗಿಲ್ಲ ನನಗೆ. ನಂಬಿಕೆ ಎದ್ರ ಮೇಲೆ ಇಟ್ಟಾಳಕ್ಕಿ? ಗೋಳಿ ಮ್ಯಾಲ. ನಂಬಿಕೆ ಗೋಳಿ ಮೇಲದ. ನಾವು ಎದರ ಮ್ಯಾಲ ನಂಬಿಕೆ ಇಡ್ತೇವೋ ಅದರಿಂದ ನಮಗೆ ಸುಖ ಆಗ್ತದೆ ವಿನಃ ಮತ್ತೊಂದರಿಂದ ಎಂದೂ ಸುಖ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಗುರುಗಳು ಕೊಟ್ಟಂತ ತೀರ್ಥದ ಮೇಲೆ ನಂಬಿಕೆ ಇಟ್ಟಾಳ, ಅವರಿಬ್ಬರು ಜಗಳ ಕಡಿಮೆ ಆಗ್ಯದ. ಹಂಗಿಲ್ಲಿ ಗುರುಸಿದ್ದವ್ವ ಸಿದ್ಧವೀರಪ್ಪ ಜಗಳ ಮಾಡ್ತಿದ್ರು ಇಬ್ರು. ಸುಗುರಪ್ಪ ಮತ್ತು ಸಿದ್ಧವೀರಮ್ಮ ಜಗಳ ಮಾಡ್ತಿದ್ರು. ಏನ್ ಮಾಡಿದ್ರು ಜಗಳ ನಿಂದಿರ್ಲಿಲ್ಲ. ತಾಯಿ ಇದ್ದಕ್ಕೆ ಹಂಗೆ ಉಪ್ಪು ಹಾಕಕ್ಕೆ ಇದೆಲ್ಲ ನೋಡಿ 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 ಬಡತನ ಹೆಚ್ಚಾಯ್ತು. ಆಕೆ ಅಂದಳು, ಮಗಳೇ ಇಲ್ಲಿದ್ರೆ ನಿಂದೇನು ಸಂಸಾರ ಸುದ್ದಾಗಂಗಿಲ್ಲ, ನಡಿ ನಿನಗೆ ಮತ್ತೊಂದು ಮದುವೆ ಮಾಡ್ತೇನೆ. ಮಗಳಿಗೆ ಹೇಳೋದಳು, ಇಲ್ಲಿದ್ರೆ ನಮ್ಮದೇನು ಸಂಸಾರ, ನಿಂದು ಸಂಸಾರ ಸುದ್ದಾಗಲ್ಲ, ನನಗೂ ನೋಡೋದಾಗಲ್ಲಾಗ್ಯದ, ನಡಿ ನೀ ನಿನಗೆ ಚಲೋ ಮತ್ತೊಂದು ವರ ನೋಡಿ ಮದುವೆ ಮಾಡ್ತಾ ಸುಖದಿಂದ ಇರಾಕತ್ತೆ ನಡಿ ಅಂತಂದಾಗ ಮಗಳು ವಲ್ಲ ಅನ್ಕೋತೆ ಬಂದಿದ್ದಳು. ಕಡೆಗೆ ಆಕಿಗೂ ತಲೆ ಮೇಲೆ ಹಾರ್ತು, ಯವ್ವ ನೀ ಹೇಳಿದ್ದೆ ಖರೆಯದ, ನಡಿ ಹೋಗುನು ಅಂದರು. ಮತ್ತೆ ಗಂಡ ಬಂದ ಜಗಳ ತೆಗಿಲಿಕ್ಕತ್ತ. ಜಗಳನಾಗ ಇವರಿಬ್ರು ಬಂದು ಹೇಳಿದ್ರು, ನಾವೇನು ನಿನ್ನ ಮೋತಿ ನೋಡಂಗಿಲ್ಲ, ನಿನ್ನ ಮನ್ಯಾಗ ಇರಂಗಿಲ್ಲ, ನಾವು ಹೋಗಿ ಬಿಡ್ತೇವ ಅಂತಂದಾಗ ಇವನು ಸಿಟ್ನಾಗ ಹೋರಿ ಮೊದಲು ಇಲ್ಲದ ಅಂದ. ಸಿಟ್ನಾಗ ಹೋಗಿಬಿಡ್ರಿ ನೀವು ಅಂದ. ಹೋಗಿಬಿಡ್ರಿ ಅಂತಂದಾಗ ಇಬ್ರು ಹೊಂಟ್ರು. ಹೊಂಟ್ರು. ದಾರಿಯೊಳಗ ಹೇಮರೆಡ್ಡಿ ಮಲ್ಲಮ್ಮನ ಗುಡಿಸಲು ಬಂತು.
ಹೇಮರೆಡ್ಡಿ ಮಲ್ಲಮ್ಮನ ಗುಡಿಸಲು ಬಂತು. ಆವಾಗ ಮಗಳಂದಳು, ಯವ್ವ ಇಲ್ಲಿ ಮಹಾಸಾಧ್ವಿ ಮಲ್ಲಮ್ಮದಳ, ಆಕಿನ ದರ್ಶನ ಮಾಡ್ಕೊಂಡು ಹೋಗು ನಡಿ ಅಂದಳು. ಆಯಿತು ಅಂತ ತಿಳ್ಕೊಂಡು ಇಬ್ರು ಕೂಡಿ ಗುಡಿಸಲ್ದೊಳಗೆ ಹೋದರು. ಗುಡಿಸಲ್ದೊಳಗೆ ಹೋದ ಮ್ಯಾಲ ಆವಾಗ ಮಲ್ಲಮ್ಮಗೆ ಭಾಳ ಆನಂದ ಆಯಿತು. ಯವ್ವ ಬರ್ರಿ ಅಂತ ತಿಳ್ಕೊಂಡು ಅವ್ರಿಗೆ ಕುಂಡ್ರಿಸಿ ತೀರ್ಥ ಪ್ರಸಾದ ಕೊಟ್ಟಳು, ಕುಡಿಲಿಕ್ಕೆ ನೀರು ಕೊಟ್ಟಳು, ಅಲ್ಲಿದ್ದು ಇಲ್ಲಿದ್ದು ಹಣ್ಣು ಹರ್ಕೊಂಡು ಬಂದಿದ್ದಳು, ಹಣ್ಣು ತಿನ್ಲಿಕ್ಕೆ ಕೊಟ್ಟಳು. ಮೊದಲು ಅವರಿಗೆ ಸಮಾಧಾನ ಮಾಡಿದಳು. ಸಮಾಧಾನ ಮಾಡಿ ಅವ್ರ ಮುಖ ಲಕ್ಷಣ ನೋಡಿ ಕೇಳ್ತಾಳ, ಬಹುಶಃ ನೀವು ಜಗಳ ಹೊಂಟಂಗೆ ಕಾಣಿಸ್ತೀರಿ, ಬಹುಶಃ ನೀವು ಜಗಳ ಹೊಂಟ್ರಿ, ಏನಾಗ್ಯದ ಹೇಳ್ರಿ ಅಂತಂದಾಗ ಇಬ್ಬರು ಅಳ್ಕೋತ ಹೇಳ್ತಾರ, ಯವ್ವ ಮಗಳು ಒಳೆ ಭಾಳ ಜಗಳ ಆಡ್ತಾರೆ, ಅವ್ರ ಜಗಳ ನೋಡಿ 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 ನನಗೆ ಬೇಸರ ಆಗ್ಯದ, ಅದಕ್ಕೆ ಮಗಳಿಗೆ ಮತ್ತೊಂದೇ ಗಂಡ ಮಾಡಿ ಕೊಡಬೇಕು, ಅವ ಬೇಡೇ ಬೇಡ ಅಂತ ತಿಳ್ಕೊಂಡು ಮಗಳಿಗೆ ಕರ್ಕೊಂಡು ಹೊಂಟಿದ ತಂದಾಗ ಆವಾಗ ಮಲ್ಲಮ್ಮ ಶಿವ ಶಿವ ಅಂತ ಎರಡು ಕಿವಿಗಳನ್ನು ಮುಚ್ಕೋತಾಳೆ. ಮತ್ತೊಂದು ಗಂಡ ಮಾಡೋದು ಅಂತಂದ್ರ ಮುತ್ತೈತನ ಕಳ್ಕೊಂಡಂಗ. ಇನ್ನೊಂದು ಗಂಡ ಮಾಡ್ಕೊಂಡಿ ಅಂತಂದ್ರ ಅದು ಮದುವೆ ಅಲ್ಲ, ಅದಕ್ಕೆ ಉಡುಕಿ ಅಂತ ಕರೀತಾರೆ. ನಿನಗೆ ಯಾರೋ ಮುತ್ತೈತನ ಹೇಳಂಗಿಲ್ಲ, ನಿನ್ನ ಸೌಭಾಗ್ಯ ಎಲ್ಲಾನು ಅಳದು ಹೋಗಿ ಬಿಡುತ್ತದ. ಮಲ್ಲಮ್ಮ ಹೇಳ್ತಾಳೆ, ಗಂಡ ಹೊಡೆದರ ಹೊಡಿಲಿ, ಕುಡಿದರ ಕುಡಲಿ, ಬಿಡದರ ಬಡಲಿ, ಏನೇ ಮಾಡಲಿ, ಒಮ್ಮೆ ಕಟ್ಕೊಂಡೇ ಹೋತಂದ್ರ ಕಡಿ ತನಕ ಅವನೇ ಇರಬೇಕು. ಅವನಿಂದೇ ನಮಗೆಲ್ಲಾನು ಸಂಪತ್ತ. ಕುಂಕುಮ ಭಾಗ್ಯ ಅವನಿಂದ, ತಾಳಿ ಭಾಗ್ಯ ಅವನಿಂದ, ಮೂಗುತಿ ಭಾಗ್ಯ ಅವನಿಂದ, ಇಷ್ಟೆಲ್ಲ ಮುತ್ತೈತನದ ಸಂಪತ್ತ ಗಂಡನಿಂದ ಸಿಗ್ತದ. ಮತ್ತೊಂದು ಗಂಡ ಮಾಡ್ಕೊಂಡು ಏನು ಮಾಡ್ತಿ? ಮನ್ಯಾಗ ಒಂದು ಮಾತು ಬರ್ತದ, ಒಂದು ಮಾತು ಹೋಗ್ತದ. ಹಾಗೆಲ್ಲ ಮನಸ್ಸಿಗೆ ಹಚ್ಕೊಂಡು ನೀ ಗಂಡ ಬಿಟ್ಟು ಮತ್ತೊಂದು ಗಂಡ ಮಾಡ್ಕೊಳ್ಳೋದು ಬ್ಯಾಡ ತಂಗಿ ಅಂತ ತಿಳ್ಕೊಂಡು ಸಮಾಧಾನದಿಂದ ಬುದ್ಧಿ ಹೇಳ್ತಾಳ ಮಲ್ಲಮ್ಮ. ಸಮಾಧಾನದಿಂದ ಬುದ್ಧಿ ಹೇಳಿ ಆಕಿ ಅಂತಾಳ, ನೀವು ಇನ್ನ ಮನೆಗೆ ಹೋರಿ. ಹೋಗು ಮುಂದೆ ಆ ತಾಯಿ ಏನು ಮಾಡ್ತಾಳ, ಜಗಲಿ ಮ್ಯಾಲ ಕಾಡು ಕೌಡಿ ತಂದಿಟ್ಟಿರ್ತಾಳ. ಕಾಡು ಕೌಡಿ ಅಂದ್ರೆ ಗೊತ್ತಾಗ್ತದ ನಿಮಗೆ? ಅವು ಎತ್ಕೊಳ್ಕೊಳ್ಳ ಕಟ್ತಿದ್ರು ನೋಡವು, ಗುಂಡು ಇರ್ತಾವಲ್ಲ. ಕಾಡು ಕೌಡಿ ತಂದು ಈಕಿನ ಉಡ್ಯಾಗ ಉಡಿ ತುಂಬ್ತಾಳ. ತಗೊಂಡು ಹೋಗು, ಇದರಿಂದ ನಿಮ್ಗೆ ಸುಖ ಆಗ್ತದ, ಜಗಲಿ ಮೇಲಿಟ್ಟು ಪೂಜೆ ಮಾಡ್ರಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಮಲ್ಲಮ್ಮ ಕಳಿಸಿ ಕೊಡ್ತಾಳೆ. ಅಷ್ಟರಾಗಿ ಇವರಿಬ್ಬರು ಮನಸ್ಸು ಪರಿವರ್ತನೆ ಆಗ್ತದೆ. ಯಾವಾಗ ಆ ಮಲ್ಲಮ್ಮ ಏನು ತೀರ್ಥ ಕೊಟ್ಟಿದ್ದಳಲ್ಲ, ಆ ತೀರ್ಥದಿಂದ ಇವರಿಬ್ಬರ ಮನಸ್ಸು ಪರಿವರ್ತನೆ ಆಗಿಬಿಡ್ತು. ಪರಿವರ್ತನೆ ಆಗಿ ಇಬ್ಬರು ವಿಚಾರ ಮಾಡ್ಕೋತ ಮನೆಗೆ ಬರ್ತಾರೆ. ಮನೆಗೆ ಬರೋದ್ರೊಳಗೆ ಗಂಡ ಏನ ಬಾಗಲ್ದಾಗೆ ಕುಂತಿರ್ತದ್ರಿ ಇದು. ಅಲ್ಲ ಹೋತಂತೇಳಿ ಹೋದವರು ಮತ್ತೆ ಯಾಕೆ ಬಂದ್ರಿ?
ನಿಮಗೆ ಬರ್ಲಿಕ್ಕೆ ಅಬ್ರು ನಾಚಿಕೆ ಇಲ್ಲೇನು? ಒಂದೇ ಸಮನೆ ಬೈಲಿಕತ್ತ. ಇಷ್ಟು ಹೇಳಿದ್ರು ಸಹಿತ ಇವ್ರು ಸಿಟ್ಟು ಹೋಗಿತ್ತೆಲ್ಲ. ಮನ್ಯಾಗ ಹೋದ್ರು. ಮನ್ಯಾಗ ಹೋಗಿ ಜಗಲಿ ಮ್ಯಾಲ ಕಾಡು ಕೌಡಿ ಇಡಬೇಕು ಅನ್ನೋದ್ರೊಳಗೆ ಮತ್ತೆ ಅಂತ ತಂದಿದೆ ಉಡ್ಯಾಗ ಅಂತ ತಿಳ್ಕೊಂಡು ಗಂಡ ಏನು ಮಾಡ್ತಾನ, ಹಿಂಗೆ ಉಡಿ ಜಗ್ಗಿ ಬಿಡ್ತಾನ. ಉಡಿ ಜಗ್ಗದ್ರ ಆ ಕಾಡು ಕೌಡಿ ಎಲ್ಲ ತೆಳಗೆ ಬಿದ್ದು ಹೊಡಿತಾವ, ಅದ್ರೊಳಗಿನ ಕಾಳ ಎಲ್ಲ ಬಂಗಾರ ಆಗಿ ಬಿಡ್ತಾವ. ಅದ್ರೊಳಗಿನ ಕಾಳೆಲ್ಲ ಬಂಗಾರ ಆಗಿ ಬಿಡ್ತಾವ. ಮಲ್ಲಮ್ಮನ ಹಸ್ತಸ್ಪರ್ಶದಿಂದ ಬಂದಂಥ ಕಾಡು ಕೌಡಿ ಒಡೆದು ಒಳಗಿಂದ ಬಂಗಾರ ಬಂದಾಗ ಗಂಡಂತನ ಎಂಥ ಆನಂದ, ಬಂಗಾರ ತಗೊಂಡು ಬಂದಾಳ ನನ್ನ ಹೆಂಡತಿ ಅಂತ ತಿಳ್ಕೊಂಡು ಆ ಬಂಗಾರ ಎಲ್ಲ ಗೋಳೆ ಮಾಡಿ ಮಾರಿ ಮಾರಿ ಇಬ್ಬರದು ಜಗಳೇ ಹೋಗಿಬಿಡ್ತ್ರಿ. ಸಂಸಾರ ಭಾಳ ಚಂದ ನಡೀತು, ಸಂಸಾರ ಚಂದ ನಡೀತು. ಇವರು ದುಡಿಲಾರ್ದೇನೆ ಬರೇ ಬಂಗಾರ ಮಾರಿ ಮಾರಿನೇ ಉಳುಕತ್ರು. ಬಂಗಾರ ಕಾಳ ಆಗಲಕ್ಕೆ ಬಂದು. ಅದಕ್ಕೆ ಹೇಳ್ತಾರೆ, ಕುಳಿತು ಉಂಡರೆ ಕುಡುಕಿ ಹೊನ್ನ ಸಾಲದು. ದುಡಿಬೇಕು ಮನುಷ್ಯ. ಬಾಯಿಗೆ ಜರಿ ಇತ್ತಂದ್ರೆ ಚಂದದು, ಬಾಯಿ ತುಂಬ್ತದ. ತಂದದ ನೀರು ಬರಿಕಿ ಬಳಸ್ತೇವಂದ್ರೆ ಆಗಂಗಿಲ್ಲ. ನೀರಾಗ ಬಾಯಾಗ ನೀರು ಬರಬೇಕು, ಹಾಗೆ ಬಳಸ್ತಿರ್ಬೇಕು. ಹಂಗ ದುಡಿದ್ರೆ ಸಂಪತ್ತು ಬರುವುದಿಲ್ಲ. ಇವ್ರು ಬರೇ ಕುಂತು ಉಂಡೆ ನಾ ಸುಖವಾಗಿ ಇರ್ತೇನೋ ಅಂತಂದ್ರೆ ಆಗಂಗಿಲ್ಲ. ಆ ಬಂಗಾರ ಎಲ್ಲ ಮುಗಿಲಿಕ್ಕೆ ಬತ್ತು. ಆವಾಗ ಗಂಡ ಅಂದ, ನೀ ಎಲ್ಲಿಯೂ ತಂದಿದ್ದ ಬಂಗಾರ, ನಡಿ ಅಲ್ಲಿಗೆ ಹೋಗು, ಮತ್ತೊಂದಿಷ್ಟು ಕಾಡು ಕೌಡಿ ತಗೊಂಡು ಬರೋನು ಅಂದ. ಅವಾಗ ಇನ್ನು ಗಂಡ ಹೇಳ್ತಾನ ಅಂದ್ರೆ ಹೆಂಡತಿ ಕೇಳಬೇಕು ಅಂತ ತಿಳ್ಕೊಂಡು ಎಲ್ಲಿಗೆ ಬರ್ತಾರ? ಮಲ್ಲಮ್ಮನ ಗುಡಿಸಲಕ್ಕೆ ಬರ್ತಾರೆ. ಮಲ್ಲಮ್ಮನ ಗುಡಿಸಲಕ್ಕೆ ಬಂದಾಗ ಹೋಗಿ ನಮಸ್ಕಾರ ಮಾಡ್ತಾರ. ಯವ್ವ, ನಿನ್ನ ಉಪದೇಶದ ಪ್ರಕಾರ ನಾವಿಬ್ಬರೂ ಬಹಳ ಚಂದ ಇದ್ದೇವಿ, ನಮ್ಮಲ್ಲಿ ಜಗಳ ಅನ್ನೋದೇ ಇಲ್ಲ, ಜಗಳೆಲ್ಲ ಮಾಯಾಗಿ ಹೋಗಿಬಿಟ್ಟದ. ಎಂಥ ಆಶೀರ್ವಾದ ಮಾಡಿದೆವ್ವ, ನಿನಗೆ ಭಾಳ ಪುಣ್ಯ ಬರಲಿ ಅಂತ ತಿಳ್ಕೊಂಡು ಮಲ್ಲಮ್ಮಗೆ ಹಣೆ ಹಚ್ಚಿ ನಮಸ್ಕಾರ ಮಾಡ್ತಾರ. ಅವನ ಗಂಡ ತನ, ಏ ಕೇಳು, ಅವ್ರು ಬಂದದ್ದು ಎದಕ್ಕೆ? ಕಾಡು ಕೌಡಿಗೆ. ಕೇಳು. ಆಕೆ ಹೇಳ್ತಾನಕ್ಕಿ, ನೀ ಕೇಳು. ನಡಿಕತ್ರಿ ಅಲ್ಲೇ, ನೀ ಕೇಳು ನೀ ಕೇಳು, ಇಬ್ರು ಕೇಳೋರಲ್ಲ. ಗಂಡನೇ ಧೈರ್ಯ ಮಾಡಿ ಅಂದ, ಯವ್ವ ಮೊನ್ನೆ ಬಂಗಾರದ ಕಾಡು ಕೌಡಿ ಕೊಟ್ಟಿದ್ದಿಲ್ಲ, ಇನ್ನೊಂದು ತೊಡೆ ಕೊಡು ಅಂದ. ಆವಾಗ ಅಕ್ಕಿ ಅಂತಾಳ, ಕಾಡು ಕೌಡ್ಯಾಗ ಬಂಗಾರ ಬರಂಗಿತ್ತು ಅಂತಂದ್ರ.